ಶಿಕ್ಷಕರೇ, ಇಂದು ಈ ವಿಡಿಯೋದಲ್ಲಿ ನಾವು ಟೀಚರ್ ಲಾಗಿನ್ ಬಳಸಿ L B A unit test ಮಾರ್ಕ್ಸನ್ನು ಹೇಗೆ ಎಂಟರ್ ಮಾಡಬೇಕು ಅನ್ನೋದನ್ನು ಹಂತ ಹಂತವಾಗಿ ತಿಳಿದುಕೊಳ್ಳೋಣ. ಮೊದಲಿಗೆ ನಿಮ್ಮ ಕಂಪ್ಯೂಟರ್, ಲ್ಯಾಪ್ಟಾಪ್ ಅಥವಾ ನಿಮ್ಮ ಫೋನ್, ಅದರಲ್ಲಿ ಬ್ರೌಸರ್ನ ಓಪನ್ ಮಾಡಿ. ನೀವು ಯಾವುದೇ ಬ್ರೌಸರ್ನ ಓಪನ್ ಯಾವುದೇ ಬ್ರೌಸರ್ನಾದರೂ ಯೂಸ್ ಮಾಡಬಹುದು, ಒಂದು ಗೂಗಲ್ ಕ್ರೋಮ್ ಅಥವಾ Firefox. Next Google Chrome open ಮಾಡಿದರೆ ಅಥವಾ ಯಾವುದೇ ಬ್ರೌಸರ್ನ ಓಪನ್ ಮಾಡಿದರೂ ಸಹ ಆ ಬ್ರೌಸರ್ನಲ್ಲಿ ವೆಬ್ಸೈಟ್ ಅಡ್ರೆಸ್ನ ಟೈಪ್ ಮಾಡಿ. ಏನು ಅಡ್ರೆಸ್ ಅಂತ ಹೇಳಿದರೆ SATS L B A login, just ಇಷ್ಟನ್ನು ಟೈಪ್ ಮಾಡಿ.
ಮಾಡಿ ಮಾಡಿ.
ಅಡ್ರೆಸ್ ಅಂತ ಹೇಳಿದರೆ SATS L B A login, just ಇಷ್ಟನ್ನು ಟೈಪ್ ಮಾಡಿ. ಟೈಪ್ ಮಾಡಾದಮೇಲೆ S T S Karnataka dot G O V dot I N ಅಂತ ತೋರಿಸುತ್ತೆ. ಅದಕ್ಕೆ ಸೈನ್ ಇನ್ ಆಗಿ ಹಾಂ ಅದನ್ನು ಕ್ಲಿಕ್ ಮಾಡಿ. ಈ page student achievement tracking system Karnataka ಈ ಪೇಜ್ ಓಪನ್ ಆಗ್ತಾ ಇದೆ. Lesson based assessment login as teacher. ಇದರಲ್ಲಿ ಯೂಸರ್ ನೇಮ್ ಅಂತ ಇದೆ. ಯೂಸರ್ ನೇಮ್ ನಿಮ್ಮ ಕೆ ಜಿ I D ನಂಬರ್ನ ಕೊಡಬೇಕು. Student achievement tracking system Karnataka ಈ ಪೇಜ್ ಓಪನ್ ಆಗುತ್ತೆ. Lesson based assessment login as three options ಇದೆ. ಒಂದು ಟೀಚರ್, ಎರಡನೇದು ಸ್ಯಾಟ್ಸ್ ಯೂಸರ್, ಮೂರನೇದು office D D P user. ನೀವು ಟೀಚರ್ ಆಗಿದ್ದರೆ ಟೀಚರ್ ಲಾಗಿನ್ನ ಯೂಸ್ ಮಾಡಿ. ನೆಕ್ಸ್ಟು ಸ್ಯಾಟ್ಸ್ ಯೂಸರ್ ಅಂತ ಹೇಳಿದರೆ ಎಚ್ ಎಮ್ ಬರ್ತಾರೆ. ನೆಕ್ಸ್ಟು ಯೂಸರ್ ನೇಮ್ ಅಂತ ಹೇಳಿದರೆ ನಿಮ್ಮ ಕೆ ಜಿ I D ನಂಬರ್ನ ಕೊಡಬೇಕಾಗುತ್ತೆ. ಕೆ ಜಿ I D ನಂಬರ್ನ ಟೈಪ್ ಮಾಡಿ ಸೆಂಡ್ ಒ ಟಿ ಪಿ ಅಂತ ಕೊಡಿ, ಒ ಟಿ ಪಿ ಬರುತ್ತೆ. ನೆಕ್ಸ್ಟು ಬಂದಿರುವಂತಹ ಒ ಟಿ ಪಿನ ಎಂಟರ್ ಮಾಡಿ. ಎಂಟರ್ ಮಾಡಿದ ಮೇಲೆ ವೆರಿಫೈ ಒ ಟಿ ಪಿ ಅಂತ ಕೇಳುತ್ತೆ. ಹಾಂ, ಒ ಟಿ ಪಿ ಹಾಕಿದ ಮೇಲೆ ವೆರಿಫೈ ಆದಮೇಲೆ ನಿಮ್ಮ ಪ್ರೊಫೈಲ್ ಓಪನ್ ಆಗ್ತಾ ಇದೆ. ಒ ಟಿ ಪಿ ವೆರಿಫೈ ಆದಮೇಲೆ ಈ ಥರ ಒಂದು ವೆಬ್ ಪೇಜ್ ಬರುತ್ತೆ, ಯೂಸರ್ ಇಂಟರ್ಫೇಸ್ ಓಪನ್ ಆಗುತ್ತೆ. ಇದರಲ್ಲಿ ಲೆಫ್ಟ್ ಸೈಡ್ ಮೂರು ಆಪ್ಷನ್ಸ್ನ ನೋಡ್ಬೋದು. ಒಂದು ಟೀಚರ್ ಪ್ರೊಫೈಲ್, ಎರಡನೇದು ಲೆಸನ್ ಪ್ಲ್ಯಾನ್, ಮೂರನೇದು ಅಸೆಸ್ಮೆಂಟ್.
ನೆಕ್ಸ್ಟ್ ಅಸೆಸ್ಮೆಂಟ್ ಆಪ್ಷನ್ನ ಕ್ಲಿಕ್ ಮಾಡಿದಾಗ ಅಲ್ಲಿ ಎಲ್ ಬಿ ಎ ಅಂತ ಒಂದು ಆಪ್ಷನ್ನ ನೋಡ್ತೀರಾ. ನೆಕ್ಸ್ಟ್ ಅಸೆಸ್ಮೆಂಟ್ ಎಂಟ್ರಿ ರಿಪೋರ್ಟ್ ಅನ್ನುವಂತಹ ಒಂದು ಆಪ್ಷನ್ನ ನೋಡ್ತೀರಾ. ಹಾಂ, first option teacher profile open ಮಾಡಿದಾಗ ನಿಮ್ಮ ಪ್ರೊಫೈಲ್ ಏನಿದೆ ಅದನ್ನು ತೋರಿಸುತ್ತೆ. ಕೆ ಜೆ ಡಿ ನಂಬರ್ ಇರ್ಬೋದು, ಫಾದರ್ ನೇಮ್ ಇರ್ಬೋದು, date of birth, date of join, ನಿಮ್ಮ information. Next lesson plan option. ಇದರಲ್ಲಿ ಈಗ ಜುಲೈನಲ್ಲಿರೋದ್ರಿಂದ ಜುಲೈ ಮಂತ್ ಮಂತಲ್ಲಿ ಜುಲೈ ಮಂತನ್ನು ಡಿಸ್ಪ್ಲೇ ಮಾಡ್ತಾ ಇದೆ. ಈಗ ನಾವು ಪ್ರೆಸೆಂಟ್ ಯಾವ ಪಾಠನ ಮಾಡಬೇಕು, ಯಾವ ಡೇಟಿಂದ ಪಾಠನ ತಗೋಬೇಕು ಅನ್ನೋದನ್ನ ಇಲ್ಲಿ ಎಂಟ್ರಿ ಮಾಡ್ತಾ ಹೋಗಬೇಕು. ಫಾರ್ ಎಕ್ಸಾಂಪಲ್, ಈಗ ನಮಗೆ ಯಾವ ಡೇಟ್ ಬೇಕೋ ಅದನ್ನು ಕ್ಲಿಕ್ ಮಾಡ್ಕೋಬೋದು. ಅಂತ ಅಂದರೆ ಮುಂದೆ ಈಗ ನಾವು ಯಾವ ಪಾಠ ಮಾಡ್ತೀವಿ ಆ ತಾರೀಕನ್ನ ಸೆಲೆಕ್ಟ್ ಮಾಡ್ಕೋಬೋದು. ಫಾರ್ ಎಕ್ಸಾಂಪಲ್, ನಾನೀಗ ಟ್ವೆಂಟಿ ಫೋರ್ತ್ ಅನ್ನೋದನ್ನು ಸೆಲೆಕ್ಟ್ ಮಾಡ್ಕೊಳ್ತೀನಿ. ಇದು ಒನ್ ಡೇ ಲೆಸನ್ ಪ್ಲ್ಯಾನ್ ಇರೋದು. ಟ್ವೆಂಟಿ ಫೋರ್ತನ್ನು ಕ್ಲಿಕ್ ಮಾಡಿದೆ. ಕ್ಲಿಕ್ ಮಾಡಾದಮೇಲೆ ಈಗೊಂದು ಪೇಜ್ ಓಪನ್ ಆಗಿದೆ. Medium, class, group, subject, chapter ಇದನ್ನಷ್ಟು entry ಮಾಡ್ತಾ ಹೋಗಬೇಕು. First one medium, Kannada medium select ಮಾಡಿಕೊಂಡೆ. ಕ್ಲಾಸ್ ಸಿಕ್ಸ್ತನ್ನ ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ. ಗ್ರೂಪ್ ಲ್ಯಾಂಗ್ವೇಜಿಂದು Kannada, English, Hindi. Next subject ಸೈನ್ಸನ್ನ select ಮಾಡ್ಕೊಳ್ತಾ ಇದ್ದೀನಿ. ಸೆಲೆಕ್ಟ್ ಚಾಪ್ಟರ್ ತ್ರೀ ತೊಗೊಂಡಿದ್ದೀನಿ. ಮನದುಂಬಿದ ಊಟ, ಸ್ವಸ್ಥ ಶರೀರಕ್ಕೆ ಸೋಪಾನ. Learning outcome, next learning outcome ನಾನು ಒನ್ ಡೇ ತೊಗೊಂಡಿರೋದಕ್ಕೆ ಇಲ್ಲಿ ಒಂದು ಕಲಿಕಾ ಫಲವನ್ನು ಹಾಕ್ತಾ ಇದ್ದೀನಿ. ಇಲ್ಲಿ ನಾವು ಇದನ್ನು ಟೈಪ್ ಮಾಡಲಿ ಟೈಪ್ ಮಾಡಲೇಬೇಕು. ಏನು ಕಲಿಕಾ ಫಲ ಹಾಕಿದ್ದೀವಿ ಅಂತ ಹೇಳಿದರೆ ಆಹಾರದಲ್ಲಿನ ವೈವಿಧ್ಯತೆಯನ್ನು ಗುರುತಿಸುವರು ಗುರುತಿಸುತ್ತಾರೆ ಅಂತ ಹಾಕಿದ್ದೀನಿ. ನೆಕ್ಸ್ಟು ಇದಕ್ಕೆ ನಾವು ಯಾವ ಟೀಚಿಂಗ್ ಏಡ್ಸ್ ಅಥವಾ ಟೂಲ್ಸ್ನ ಯೂಸ್ ಮಾಡ್ತಿದ್ದೀವಿ ಅನ್ನೋದನ್ನು ಕೆಳಗಡೆ ಟಿಕ್ ಹಾಕ್ತಾ ಹೋಗ್ಬೋದು. ಟೀಚಿಂಗ್ ಏಡ್ಸು ನಾನು ಯಾವ್ದು ತೊಗೊಂಡಿದ್ದೀನಿ ಅಂತ ಹೇಳಿದರೆ flash card, different food items, ಅಂದರೆ ಭಾರತದಲ್ಲಿ ಆಹಾರದಲ್ಲಿನ ವೈವಿಧ್ಯತೆಯನ್ನು ನಾವು ನೋಡಬಹುದು. ಅಂತಹ ಫ್ಲ್ಯಾಶ್ ಕಾರ್ಡ್ ಅಥವಾ ಫೋಟೋಸ್ನ ನಾನು ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ.
ನೆಕ್ಸ್ಟು ಟೀಚಿಂಗ್ ಏಡ್ಸ್ ಯೂಸ್ ಆದಮೇಲೆ ಪ್ರೊಸೆಸ್ ಆ್ಯಂಡ್ ಆ್ಯಕ್ಟಿವಿಟೀಸ್ ಅಂತ ಇದೆ. ಅದರಲ್ಲಿ ಈಗ ಸದ್ಯಕ್ಕೆ ಎಷ್ಟು ಕೊಟ್ಟಿದ್ದಾರೆ ಅದರಲ್ಲಿ ಟಿಕ್ ಆಪ್ಷನ್ಸ್ ಇದೆ. ನಾನು ಇದಕ್ಕೆ ಸೂಟೇಬಲ್ ಯಾವುದು ಅಂತ ಹೇಳಿದರೆ ಸಿಂಪಲ್ ಕ್ವಶನಿಂಗನ್ನು ಟಿಕ್ ಮಾಡ್ಕೊಳ್ತೀನಿ. ನೆಕ್ಸ್ಟು ಡೆವಲಪ್ಮೆಂಟ್ ಫೇಸ್ನಲ್ಲಿ ಗ್ರೂಪ್ ಆ್ಯಕ್ಟಿವಿಟೀಸ್ನ ತಗೊಳ್ತೀನಿ. ನೆಕ್ಸ್ಟು ಕನ್ಕ್ಲೂಷನ್ ಫೇಸಲ್ಲಿ ಅಂದರೆ ಇಲ್ಲಿ ವೈವಿಧ್ಯತೆಯನ್ನು ತಿಳಿಸ್ತಾ ಇರೋದ್ರಿಂದ ಕನೆಕ್ಟಿಂಗ್ ಟು ರಿಯಲ್ ಲೈಫು, ಮನೆಯಲ್ಲಿ ಯಾವ ಥರ ಊಟ ಮಾಡ್ತಾರೆ ಅಥವಾ ಬೇರೆ ಪ್ರದೇಶದಲ್ಲಿ ಯಾವ ಥರ ಆಹಾರನ ಸೇವಿಸ್ತಾರೆ ಅನ್ನೋದನ್ನು real life, connecting to real ಲೈಫ್ನ ತಗೊಂಡಿದ್ದೀನಿ. ನೆಕ್ಸ್ಟು ಚಾಪ್ಟರ್ ವೈಸ್ ಅಸೆಸ್ಮೆಂಟ್ ಅಂತ ಇದೆ. ಈ ಎಲ್ ಬಿ ಎ ಅಂತ ಏನು ಕರಿತಾ ಇದ್ದೀವಿ, ಕ್ವಶನ್ ಬ್ಯಾಂಕ್ ಅಂತ ಏನು ಕೊಡ್ತಾ ಇದ್ದೀವಿ, ಅದನ್ನು ನಾವು ತಗೊಂಡು ಇಲ್ಲಿ ಹಾಕಬಹುದು. ನೆಕ್ಸ್ಟು ಸೇವ್ ಆಪ್ಷನ್ಸ್ ಇದೆ, ಅದನ್ನು ಕ್ಲಿಕ್ ಮಾಡಬೇಕು. ಹಾಂ, ಈಗ ನಾನು ಹೇಳಿದ್ದು ಒಂದು ದಿನದ lesson plan, one day lesson plan. ಈಗ ಒಂದು ಚಾಪ್ಟರ್ ಅಂತ ಹೇಳಿದರೆ ಒಂದು ನಾಲ್ಕರಿಂದ ಐದು ದಿನಗಳ ಕಾಲ ಆ ಚಾಪ್ಟರ್ ಮುಗಿಯೋದು ಮುಗಿಯೋದಕ್ಕೆ ಟೈಮ್ ತಗೊಳುತ್ತೆ. ಹಾಗಾಗಿ ನಾವು ಒಟ್ಟಿಗೆನೇ ಐದು ದಿನದ ಲೆಸನ್ ಪ್ಲ್ಯಾನ್ನ ಹೇಗೆ ಬರೆಯೋದು ಅಂತ ನೋಡೋಣ. ಫಸ್ಟ್ ಏನು ಅಂತ ಹೇಳಿದರೆ ಡೇಟ್ನ ಸೆಲೆಕ್ಟ್ ಮಾಡ್ಕೋಬೇಕು. ಈಗ ನಾನು ಇಪ್ಪತ್ತೈದು ಅಂತ ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ. ಆ ಇಪ್ಪತ್ತೈದರಿಂದ ಪಾಠ ಮುಗ್ ಈಗ ಒಂದು ಪಾಠನ ಮಾಡಬೇಕು ಅಂತ ಹೇಳಿದರೆ ಒಂದು ಐದಾರು ದಿನ ತಗೊಳುತ್ತೆ. ಐದಾರು ದಿನದ ಲೆಸನ್ ಪ್ಲ್ಯಾನ್ನ ಹೇಗೆ ಬರೆಯೋದು, ಯಾವ ಥರ ಮಾಡೋದು ಅಂತೇಳಿ ನೋಡೋಣ. ಫಾರ್ ಎಕ್ಸಾಂಪಲ್, ಈಗ ಟ್ವೆಂಟಿ ಏಯ್ತಿಗೆ ನಾವು ಒಂದು ಹೊಸ ಲೆಸನ್ನ ಸ್ಟಾರ್ಟ್ ಮಾಡ್ತೀವಿ ಅಂತ ಹೇಳಿದರೆ ಒಂದನೇ ತಾರೀಕಿನ ತನಕ ಒಂದು, ಎರಡು, ಮೂರು, ನಾಲ್ಕು, ಐದು, ಫೋರ್ ಆರ್ ಫೈವ್ ಡೇಸ್ನ ಕಂಪ್ಲೀಟ್ ಮಾಡೋದಕ್ಕೆ ತಗೊಳುತ್ತೆ. ಒಂದು ಲೆಸನ್ನ ಕಂಪ್ಲೀಟ್ ಮಾಡೋಕ್ಕೆ ಮಿನಿಮಮ್ ಅಂತ ಹೇಳಿದ್ರು ಫೋರ್ ಟು ಫೈವ್ ಡೇಸ್ ಬೇಕು. ಆ ಟೈಮ್ನಲ್ಲಿ ಯಾವ ಥರ ಲೆಸನ್ ಪ್ಲ್ಯಾನ್ ಮಾಡೋದು ಅಂತ ಹೇಳಿದರೆ ಟ್ವೆಂಟಿ ಏಯ್ತಿಗೆ ಸೆಲೆಕ್ಟ್ ಮಾಡಿದ್ದೀನಿ. ಸೆಲೆಕ್ಟ್ ಮಾಡಿದಾಗ ಅದನ್ನು ಡ್ರ್ಯಾಗ್ ಮಾಡಬೇಕು. ಎಷ್ಟು ದಿನಗಳ ಕಾಲ ಬೇಕು ಅನ್ನೋದನ್ನು ನಾವು ಡ್ರ್ಯಾಗ್ ಮಾಡಬೇಕು. ನೆಕ್ಸ್ಟು ಅದೇ ಥರ ಪ್ರೊಸೀಜರ್ ಬರುತ್ತೆ. ಮೀಡಿಯಮ್ ಸೆಲೆಕ್ಟ್ ಮಾಡ್ಕೊಳ್ಳೋದು, ಕ್ಲಾಸ್ ಸೆಲೆಕ್ಟ್ ಮಾಡ್ಕೊಳ್ಳೋದು, group, chapter name, learning outcomes, teaching aids. But ನೆನಪಲ್ಲಿರಲಿ, ಇದು ನಾಲ್ಕರಿಂದ ಐದು ದಿನಕ್ಕೆ ಎಷ್ಟು ಲೆಸನ್ ಪ್ಲ್ಯಾನ್ನ ನಾವು ತೋರಿಸಿದ್ದೀವಿ ಅಷ್ಟು ಟೀಚಿಂಗ್ ಏಡ್ಸ್ನ, ಅಷ್ಟು ಕಲಿಕಾ ಫಲಗಳನ್ನ ನಾವಿಲ್ಲಿ ಹಾಕಬೇಕಾಗುತ್ತೆ. ನೆಕ್ಸ್ಟ್ ಅದೇ ಪ್ರೊಸೆಸ್ ಆ್ಯಂಡ್ ಆ್ಯಕ್ಟಿವಿಟೀಸ್ನಲ್ಲಿ ಏನು ಬರುತ್ತೆ ಟಿಕ್ ಹಾಕ್ಕೊಳ್ಳಿ, ಡೆವಲಪ್ಮೆಂಟ್ ಫೇಸ್ನಲ್ಲಿ ಏನು ಬರುತ್ತೆ ಟಿಕ್ ಹಾಕಬೇಕು, ಕನ್ಕ್ಲೂಷನ್ ಫೇಸು ಅಷ್ಟೇ. ಮತ್ತು ಚಾಪ್ಟರ್ ವೈಸ್ ಅಸೆಸ್ಮೆಂಟ್ ಅಂತ ಹೇಳಿದರೆ ಕ್ವಶನ್ ಬ್ಯಾಂಕಲ್ಲಿ ಏನು ಕೊಟ್ಟಿದ್ದಾರೆ ಆ ಕ್ವಶನ್ಸ್ನ ಇಲ್ಲಿ ಕಾಪಿ ಪೇಸ್ಟ್ ಮಾಡಿಕೊಂಡ್ರೆ ಆಯಿತು. ನೆಕ್ಸ್ಟು ಸೇವ್ ಆಪ್ಷನ್ಸ್ ಕೊಡೋಣ, ಸೇವ್ ಆಗುತ್ತೆ. ತನಕ ಲೆಸನ್ ಪ್ಲಾನ್ನ ನೋಡಿದ್ವಿ. ಈಗ ನೆಕ್ಸ್ಟ್ ಕ್ರೈಟೀರಿಯಾ ಇರೋದು ಅಸೆಸ್ಮೆಂಟ್. ಅಸೆಸ್ಮೆಂಟ್ನ ಕ್ಲಿಕ್ ಮಾಡಿದಾಗ ಒಂದು ಎಲ್ ಬಿ ಎ ಅಂತ ಬರ್ತಾ ಇದೆ. ಎಲ್ ಬಿ ಎ ಓಪನ್ ಮಾಡೋಣ.
L B A ಬರುತ್ತೆ, ಎಲ್ ಬಿ ಎ ಮೇಲೆ ಕ್ಲಿಕ್ ಮಾಡಿ. ನೆಕ್ಸ್ಟು ಅದೇ ಥರ ಎಲ್ಲದನ್ನು ಎಂಟರ್ ಮಾಡ್ತಾ ಹೋಗಿ. ಗ್ರೂಪ್ ಕನ್ನಡ, ಇಂಗ್ಲೀಷ್, ಹಿಂದಿ ಬರ್ತಾ ಇದೆ. ಸಬ್ಜೆಕ್ಟ್ ಸೈನ್ಸ್ ತಗೊಂಡಿದ್ದೀನಿ. ಚಾಪ್ಟರ್ ಚಾಪ್ಟರ್ ಟೂ ತಗೊಂಡಿದ್ದೀನಿ. Next unit test date. ಇವಾಗ ನಿಮಗೆ ತೋರಿಸ್ಲಿಕ್ಕೆ ಅಂತ ಇಲ್ಲಿ ಒಂದು ಡೇಟ್ನ ಕೊಡ್ತಾ ಇದ್ದೀವಿ. ಹಾಂ, ಏನು ನೀವು ಘಟಕ ಪರೀಕ್ಷೆ ಮಾಡಿರ್ತೀರಿ, ಅಲ್ಲಿ ಮಗು ಏನು ಮಾರ್ಕ್ಸ್ ತೆಗೆದಿದೆ ಆ ಮಾರ್ಕ್ಸಿಗೆ ತಕ್ಕಂತೆ ಇಲ್ಲಿ ಎಂಟ್ರಿ ಮಾಡ್ತಾ ಹೋಗೋದು. ಯಾವ್ಯಾವ ಮಗು ಎಷ್ಟೆಷ್ಟು ಮಾರ್ಕ್ಸ್ ತೆಗೆದಿದೆ ಅನ್ನೋದನ್ನು ಮಾರ್ಕ್ಸ್ನಲ್ಲಿ ಎಂಟ್ರಿ ಮಾಡ್ತಾ ಹೋಗಿ. ಹಾಂ, ಟ್ವೆಂಟಿ ಫೈವ್ಗಿರುತ್ತೆ, ಟ್ವೆಂಟಿ ಫೈವ್ಗೆ ಮಗು ಎಷ್ಟು ಮಾರ್ಕ್ಸ್ ತೆಗೆದಿದೆ ಅನ್ನೋದು. ನೆಕ್ಸ್ಟ್ ಇಲ್ಲಿ ನೋಡಿ, ಅಬ್ಸರ್ವ್ ಮಾಡಿ, ಮಾರ್ಕ್ಸ್ ಹಾಕಿದ ತಕ್ಷಣ ಗ್ರೇಡು ಸಹ ಆಟೋಮೆಟಿಕ್ಕಾಗಿ ಬರ್ತಾ ಇದೆ. ಹ್ಞೂ ಹಾಂ, ಈ ಥರ ಮಾರ್ಕ್ಸ್ ಎಂಟ್ರಿ ಮಾಡಾದಮೇಲೆ ಹೀಗೆ ಸ್ಕ್ರೋಲ್ ಮಾಡ್ತಾ ಹೋಗಿ ಕೆಳಗಡೆ ಸೇವ್ ಆಪ್ಷನ್ಸ್ ಇದೆ. ಸೇವ್ ಕೊಟ್ಟರೆ ನಿಮ್ಮ ಎಲ್ಲ ಡೇಟಾ ಕೂಡ ಇದರಲ್ಲಿ ಸೇವ್ ಆಗಿರುತ್ತೆ. ನೆಕ್ಸ್ಟು ಇನ್ನೊಂದು ಆಪ್ಷನ್ಸ್ ಇದೆ, ಅಸೆಸ್ಮೆಂಟ್ ಎಂಟ್ರಿ ರಿಪೋರ್ಟ್. ಅದನ್ನು ಕ್ಲಿಕ್ ಮಾಡಿದಾಗ school level student L B A ಪ್ರೋಗ್ರೆಸ್ನ ನಾವು ನೋಡಬಹುದು. ಮೀಡಿಯಮ್ ಕನ್ನಡ, ಕ್ಲಾಸು ನೀವು ಯಾವ ಕ್ಲಾಸ್ ಸೆಲೆಕ್ಟ್ ಮಾಡ್ಕೊಳ್ತೀರಾ ಅದು, ಗ್ರೂಪ್, ನೆಕ್ಸ್ಟು ಸಬ್ಜೆಕ್ಟ್ ವೈಸು ಇಲ್ಲಿ ರಿಪೋರ್ಟ್ ಸಿಗ್ತಾ ಹೋಗುತ್ತೆ. ಈಗ ಸರ್ಚ್ ಕೊಟ್ಟಾಗ ಏನಾಗುತ್ತೆ ಅಂತ ಹೇಳಿದರೆ, ನಾವು ಹೇಗೆ ಮಕ್ಕಳು ನಂಬರ್ನ ಎಂಟ್ರಿ ಮಾಡಿದ್ದೀವಿ ಆ ಮಾರ್ಕ್ಸಿನ ಮೇಲೆ ಇಡೀ ನಮ್ಮ ಅಸೆಸ್ಮೆಂಟ್ ರಿಪೋರ್ಟ್ನ ಇಲ್ಲಿ ನೋಡಬಹುದು.
ಹ್ಮ್.
ಫೈನಲಿ ಇವತ್ತು ನಾವು ಟೀಚರ್ ಲಾಗಿನ್ ಮೂಲಕ L B A unit test ಮಾರ್ಕ್ಸ್ನ ಹೇಗೆ ಎಂಟ್ರಿ ಮಾಡಬೇಕು ಎಂಬುದನ್ನು ನಾವು ತಿಳ್ಕೊಂಡ್ವಿ. ಈ ವಿಡಿಯೋ ನಿಮಗೆ ಯೂಸ್ ಆಗಿದ್ದರೆ ಅಥವಾ ಇನ್ಫಾರ್ಮೇಟಿವ್ ಆಗಿದ್ದರೆ ಪ್ಲೀಸ್ ಲೈಕ್ ಮತ್ತು ಸಬ್ಸ್ಕ್ರೈಬ್ ಮಾಡಿ, ಮತ್ತು ನಿಮ್ಮ ಶಿಕ್ಷಕ ಮಿತ್ರರಿಗೂ ಸಹ ಶೇರ್ ಮಾಡಿ. ಧನ್ಯವಾದಗಳು.